ನಮಸ್ತೆ ವೀಕ್ಷಕರೇ. ಗುರುಗಳೇ, ನನಗೆ ಶತ್ರು ಬಾಧೆ ಕಾಡಿಸ್ತಾ ಇದೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ ನನ್ನ ಮೇಲೆ, ಮಾಟ ಮಂತ್ರದ ಪ್ರಯೋಗ ಆಗ್ಬಿಟ್ಟಿದೆ ಗುರುಗಳೇ. ಅದರಿಂದ ನಾನು ಒಂದು ವಾರ ಚೆನ್ನಾಗಿದ್ರೆ ಒಂದು ವಾರ ಚೆನ್ನಾಗಿರಲ್ಲ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಗುರುಗಳೇ ನನಗೆ ಭಾಳ ತೊಂದರೆ ಆಗ್ತದೆ. ಯಾವುದೇ ಬಿಸ್ನೆಸ್ ಮಾಡೋಕೆ ಹೋದ್ರೂ ತುಂಬ ಫೇಲ್ಯೂರ್ ಆಗ್ತಾ ಇದೆ. ಏನು ಮಾಡೋದು ಗುರುಗಳೇ, ತುಂಬ ಟೆನ್ಷನಲ್ಲಿ ಇದ್ದೀನಿ. ಏನೇ ಮಾಡೋಕೆ ಹೋದ್ರೂ ಎಲ್ಲ ಅಡ್ಡಿ ಆಗ್ತಾ ಇದೆ, ತೊಂದರೆಗಳೇ ಆಗ್ತಾ ಇದೆ ಜಾಸ್ತಿ ಅಂತ ಟೆನ್ಷನಲ್ಲಿ ಇರ್ತೀರಿ. ವೀಕ್ಷಕರೇ, ಯಾರಾದರೂ ಶತ್ರು ನಿಮಗೆ ತೊಂದರೆ ಕೊಡ್ತಾ ಇದೆ, ಯಾರಾದರೂ ಶತ್ರು ನಿಮಗೆ ಮಾಡಿಸ್ಬಿಟ್ಟಿದಾರಂತ ಡೌಟಲ್ಲಿದ್ದರೆ ಈ ತಂತ್ರ ಮಾಡಿ. ಒಂದು ಮೊಟ್ಟೆ ತಗೊಳ್ಳಿ, ಆ ಮೊಟ್ಟೆಗೆ 3 ಕಲರ್ ದಾರವನ್ನು ಸುತ್ತಬೇಕು. ಸುತ್ತಿ ವೀಕ್ಷಕರೇ 11 ಸಲ ನಿಮ್ಮ ತಲೆಯಿಂದ ಕಾಲುವರೆಗೂ ನಿವಾಳಿಸ್ಬಿಟ್ಟು 3 ರಸ್ತೆ ಸೇರೋ ಜಾಗದಲ್ಲಿ ಹೊಡೆದು ಬರಬೇಕು. ವೀಕ್ಷಕರೇ, ಹೊಡೆದು ಬನ್ನಿ, ಯಾರೂ ನಿಮ್ಮ ತಂಟೆಗೆ ಬರಲ್ಲ. ಯಾವುದೇ ಒಂದು ಪ್ರಯೋಗ ಆಗಿದ್ರೂ ನಿಮ್ಮ ಮೈಗೆ ನಾಟಲ್ಲ. ಯಾವುದೇ ಒಂದು ಮಾಟ ಮಂತ್ರ ಆಗಿದ್ರೂ ಸಂಪೂರ್ಣವಾಗಿ ನಿಮಗೆ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.